ಹಾಯ್ ಹಲೋ ನಮಸ್ಕಾರ, ಎಲ್ಲಾರು ಹೆಂಗಿದ್ರೆ? ಎಲ್ಲಾರು ಚೆನ್ನಾಗಿದ್ರೆ ಅಂತ ಅನ್ಕೊಂಡಿನಿ. ಆ ಇವತ್ತೇನಂದ್ರ ಆ, ಒಳ್ಳೆ ಒಳ್ಳೆ ಪ್ಲೇಸ್ ಗಳನ್ನ ತೋರಿಸ್ತೀವಿ ಬೆಂಗಳೂರೊಳಗ. ಆ, ಹಳ್ಳಿ ಕಡೆಯಿಂದ ಬಂದವರು ಸಿಟಿ ಒಳಗೆ ಯಾವ್ಯಾವ ತರ ಪ್ಲೇಸ್ ಗಳು ಇರ್ತಾವ ನೀವೆಲ್ಲ ಕಡೆ ನೋಡಿರ್ಬೋದು, ಬಟ್ ನಾವು ಒಂದ್ ಸ್ವಲ್ಪ ತೋರಿಸ್ತೀವಿ ನೋಡ್ರಿ. ಮತ್ ನಮ್ ಜೊತೆ ಯಾರದಾರ ಅಂದ್ರ ಸಸ್ಪೆನ್ಸ್ ಆಗಿ ನಮ್ಮ ಅಣ್ಣಜಿ ಅದಾರ. ಹೆಂಗ ಬೆಂಕಿ. ಇವಾಗ ಬಸ್ನಾಗ ಬಂದವ್ರಿ ಕುಂತೀವಿ, ಇನ್ನು ಕುಂತಿಲ್ಲ, ಬಸ್ ಇನ್ನು ಹೊಂಟಿಲ್ಲ. ಎಲ್ಲರಿಗೂ ಏನೇನ್ ತೋರ್ಸೋದ್ ನಮ್ಮ ಅಷ್ಟ್ ನಮ್ಮ ಹತ್ರ ಏನಾಗತ್ತ ಅದನ್ನ ತೋರಿಸ್ತೀವಿ. ಎಲ್ಲರೂ ನಮ್ ಜೊತೆ ನೋಡ್ತಾ ಇರಿ. ಎಲ್ಲಾರು ನೋಡ್ತೀರ ಅಂತ ನನಗೆ ಗ್ಯಾರಂಟಿ ಗೊತ್ತೈತಿ. ಹಂಗ ಸಣ್ಣ ಯೂಟ್ಯೂಬ್ ಸ್ವಲ್ಪ ಸಪೋರ್ಟ್ ಮಾಡ್ರಿ, ಶೇರ್ ಮಾಡ್ರಿ ನಮ್ ವಿಡಿಯೋಗಳನ್ನ, ಹಂಗ ಸಬ್ಸ್ಕ್ರೈಬ್ ಮಾಡ್ರಿ. ಅಂತೂ ಚಲೋ ಆತ್ರಿ. ಬಸ್ನ್ಯಾಗ ಕುಂತೀವಿ, ಆ, ಅಲ್ಲಿ ಕಂಡಕ್ಟರ್ ಮೇಡಮ್ ಬರ್ಲತ್ತಾರ. ಇವಾಗ ಟಿಕೆಟ್ ತೆಗಿಸ್ಕೋತೀವಿ, ಹಂಗ ಹೋಗ್ತೀವಿ. ಹಾ, ಹೋಗಕ್ ಹೋಗಬೇಕಲ್ರಿ, ನಿಮ್ಗೆ ತೋರ್ಸ್ಬೇಕಲ್ರಿ, ಎಲ್ಲ ನಿಮ್ಗೆ ತೋರ್ಸ್ಬೇಕಲ್ರಿ. ನಾವು ಬರೀ ನಾವು ಅಷ್ಟ ನೋಡೋದಲ್ಲ, ಅಲ್ಲ ಬರೀ ನಾವು ಅಷ್ಟ ನೋಡೋದಲ್ಲ, ನೀವು ನೋಡ್ಬೇಕು. ನಾವೆಲ್ಲ ಫುಲ್ ಡೇ ತಿರುಗಾಡ್ಬೇಕಲ್ರಿ, ಅದಕ್ಕೆ ಪಾಸ್ ತೆಗಿಸ್ಕೊಂಡ್ಬಿಟ್ಟಿವಿ. ಫುಲ್ ಡೇ ರಾತ್ರಿ ಹನ್ನೆರಡು ಗಂಟೆವರೆಗೂ ನಾವು ಬೆಂಗಳೂರಲ್ಲಿ ಎ ಸಿ ಬಸ್ ಬಿಟ್ಟು ಬೇರೆ ಯಾವುದೇ ಬಸ್ ಅಲ್ಲಿ ನಾವು ತಿರುಗಾಡ್ಬೋದು. ಬೆಂಗಳೂರಲ್ಲಿ ನೀವು ತಿರುಗಾಡಂಗಿದ್ರೆ ಈ ತರ ಪಾಸ್ ತಗೋ ನೋಡ್ರಿ. ಹಾಯ್ ಎಲ್ಲ ನಮಸ್ಕಾರ. ಬೆಂಕಿ ಬಬಲಾದಿ ಅಂತ ಇವತ್ತು ನಾವು ನಮ್ ಬೆಂಕಿ ಬಬಲಾದಿ ಅನ್ನುವಂತ ಕ್ರಿಯೇಟರ್ ಜೊತೆ ನಾವು ಇವತ್ತು ಹೊಂಟಿವಿ ವಿಧಾನಸೌಧ ನೋಡಕ. ಎಸ್ಪೆಷಲಿ ಬರೀ ವಿಧಾನಸೌಧ ಅಂತಲ್ಲ, ಫುಲ್ ಬೆಂಗಳೂರು ತಿರುಗಾಡೋ ಪ್ಲಾನಿಂಗ್ ಐತಿ. ನಿಮ್ ಸಪೋರ್ಟ್ ಇರ್ಬೇಕ. ಬರೀ ಬೆಂಗಳೂರಲ್ಲ, ನೀವು ಹ್ಞೂ ಅಂತಂದ್ರೆ ನಾವು ಡೆಲ್ಲಿನೂ ತೋರಿಸ್ತೀವಿ, ಬಟ್ ನೀವು ಸಪೋರ್ಟ್ ಮಾಡ್ಬೇಕು ನಮ್ಗೆ. ಶೇರ್ ಮಾಡ್ರಿ ವಿಡಿಯೋನ, ಸಬ್ಸ್ಕ್ರೈಬ್ ಮಾಡ್ರಿ, ಆ, ಹಂಗ ನಿಮ್ ಹೆಚ್ಚಿನ ಸಪೋರ್ಟ್ ಮಾಡ್ರಿ. ನಾವಂದ್ರು ಕನ್ನಡಿಗರದೀವಿ, ನಮ್ ಕನ್ನಡಿಗರ ಮೇಲೆ ಭರವಸೆ ಐತಿ ಸಪೋರ್ಟ್ ಮಾಡ್ತಾರಂತ. ಆ, ಇವತ್ತು ಏನಪ್ಪಾ ಅಂದ್ರೆ ಬೆಳಿಗ್ಗೆ ಬಂದಿವಿ. ಇವತ್ತ ಬಿ ಎಂ ಟಿ ಸಿ ಒಳಗ ಒಂದ್ ಪಾಸ್ ತೆಗ್ಸಿದ್ವಿ. ಅಂದ್ರೆ ರಾತ್ರಿ ಹನ್ನೆರಡು ಗಂಟೆ ತನಕ ನಾವು ತಿರ್ಗಾಡ್ಬೋದ. ಬಟ್ ಏನಪ್ಪಾ ಅಂದ್ರೆ ಎ ಸಿ ಬಸ್ ಒಳಗ್ ತಿರ್ಗಾಡಂಗಿಲ್ಲ. ಅದಕ್ಕ ಒಂದ್ ಪಾಸ್ ತೆಗ್ಸ್ಕೊಂಡು ಅಲ್ಲಿ ನೋಡಿದ್ರೆ ಬಸ್ ಬರ್ಲಿಲ್ಲ, ಎ ಸಿ ಬಸ್ ಗಳ ಬರತ್ತಾವ ಬರೀ. ಅದ್ರೊಳಗ ಕುಂದ್ರಬಾರ್ದಂತ ನಡ್ಕೊಂಡ್ ಹೊಂಟಿವಿ. ಇಲ್ಲಿಂದ ಒಂದ್ ಎರಡು ಕಿಲೋಮೀಟರ್ ಐತಿ ಶಿವಾಜಿನಗರ್ಲಿಂತ್ರ ಹೊಂಟಿವಿ.
ಕಡೆ ರೂಟ್ ಈ ಕಡೆ ಐತಿ.
ಈ ಕಡೆ ರೂಟ್ ಐತಿ, ಒಂದ್ಸಲ ನೀವು ನೋಡ್ಕೊಂಡ್ಬಿಡ್ರಿ. ಅದೇ ಮುಂದ್ ಕಾಣ್ತಿರೋದು ವಿಸ್ತಾರ ನ್ಯೂಸ್ ಚಾನಲ್ ಕಾಣತಲ್ಲ, ವಿಸ್ತಾರ ನ್ಯೂಸ್ ಅಂತ. ಇಲ್ಲೇ ಎಲ್ಲ ವಿಸ್ತಾರ ನ್ಯೂಸ್ ದವ್ರು ಇಲ್ಲೇ ಶೂಟ್ ಮಾಡ್ಕೊಳ್ಳೋದು.
ಹೌದಾ?
ಹಾ.
ಹಾ ಹಾ ಹಾ.
ಇದೆ ನೋಡ್ರಿ. ಆ, ಈ ಕಡೆ ನಮ್ಮ ಮೆಟ್ರೋ ಇಲ್ಲಿ ಕಾಣ್ತೈತಲ್ಲ, ಈ ಕಡೆ ನಮ್ಮ ಮೆಟ್ರೋ. ಬೆಂಗಳೂರಲ್ಲಿ ನೋಡ್ರಿ ಟ್ರಾಫಿಕ್. ಈ ಟ್ರಾಫಿಕ್ ಗಿಫಿಕ್ ಎಲ್ಲ ನೋಡಿದ್ರೆ ನಮ್ಮ ಊರಲ್ಲಿ ಬೆಟರ್ ಅಂತ ಅನಿಸ್ತದೆ. ಯಾಕಂದ್ರೆ ಅಲ್ಲಿ ಯಾವ ಟ್ರಾಫಿಕ್ ಇಲ್ಲ, ಏನಿಲ್ಲ, ಅಲ್ಲಿ ಫುಲ್ ನ್ಯಾಚುರಲ್ ಗಾಳಿ.
ಅಣ್ಣ, ನಿನಗೆ ಹೆಂಗ್ ಅನ್ಸ್ಲತ್ತದ ಬೆಂಗಳೂರ್ ಬಂದ?
ಫಸ್ಟ್ ಟೈಮ್ ಬಂದೀನಿ, ಆದ್ರೂ ಕೂಡ ಎಕ್ಸ್ಪೀರಿಯನ್ಸ್ ಚೆನ್ನಾಗಿ ಇನ್ ಮ್ಯಾಗಿಂತ್ರ ಗೊತ್ತಾಕೈತಿ. ಯಾಕಂದ್ರೆ ಫಸ್ಟ್ ಟೈಮ್ ಬಂದಿಲ್ಲ, ಸೊ ಎಕ್ಸೈಟ್ಮೆಂಟ್ ಇರ್ತೈತಿ. ಬಟ್ ಬರ್ತಾ ಬರ್ತಾ ಸ- ಹೆಂಗೆ ಎಕ್ಸೈಟ್ಮೆಂಟ್ ಇದೆ ಕಂಟಿನ್ಯೂ ಇರ್ತೈತಿ ಏನ್ ಕಮ್ಮಿ ಆಕೈತಿ ಅದು ನೋಡ್ರಿ.
ನೋ ವೇ, ಚಾನ್ಸ್ ಇಲ್ಲ. ಕಡಿಮೆ ಆಗಕ್ಕಂತೂ ಚಾನ್ಸೇ ಇಲ್ಲ, ಇನ್ನು ಹೆಚ್ಚಾಗತ್ತ. ಯಾಕಂದ್ರ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತಾನ ಅಣ್ಣ. ಇವಾಗ ಎಲ್ರು ಸಪೋರ್ಟ್ ಸಿಗ್ಲತ್ತದ. ಬಟ್ ನನಗೆ ಏನ್ ಅನ್ಸ್ಲತ್ತದ ಅಂದ್ರೆ, ಯಾವ ತರ ವಿಡಿಯೋ ಮಾಡಿಲ್ಲ ಈ ತರದ, ಅಂದ್ರೆ ಪಬ್ಲಿಕ್ ಒಳಗೆ ವಿಡಿಯೋ ಮಾಡಿಲ್ಲ, ಎಲ್ಲ ನೋಡೋದ್ ಒಂಥರ ಅನ್ಸತ್ತ.
ಏ ನೋಡ್ತಾರ, ಲಕ್ಕ ಮಕ್ಕ ಲಕ್ಕ ಮಕ್ಕ ನೋಡ್ತಿರ್ತಾರ ಮಕ್ಕ.
ಬಟ್ ಏನಂತಾರಲ್ಲ, ನಾವೇನ್ ಹಳ್ಳಿದವ್ರು, ನಾಚೋ ಚಾನ್ಸ್ ಇಲ್ಲ. ಹಳ್ಳಿ ಹುಡುಗರು ಸಿಟಿಗೆ ಬಂದಿದೀವಿ, ಮತ್ತೆ ಇಲ್ಲಿ ಯಾವ್ಯಾವ ತರ ಎಕ್ಸ್ಪೀರಿಯನ್ಸ್ ಆಗದ ಅಂತ ನೋಡೋಣ.
ಓಕೆ.
ನಮ್ದಂದ್ರೂ ಎಕ್ಸ್ಪೆಷಲ್ ಹೆಚ್ಚ ನಮ್ಮ ಉತ್ತರ ಕರ್ನಾಟಕದವ್ರಿಗೆ ಎಲ್ಲ ತೋರಿಸ್ಬೇಕು. ನೋಡ್ರಿ, ಅಲ್ಲೆಲ್ಲ ಸ್ಕೂಲ್ ಸ್ಟೂಡೆಂಟ್ಗಳಿದಾರ, ಬರ್ತಿದಾರಲ್ಲ ಪದ್ಧತಿ ನೋಡ್ಕೊಂಡು. ಬಟ್ ಇದ್ದಾದ ಅಪೋಸಿಟ್ ಇರದ್ರಿ ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯ ಅಂತ. ಹೆಂಗೈತ್ ನೋಡ್ರಿ. ಬಟ್ ಇಲ್ಲೆಲ್ಲ ಗಿಡಗಳು ಇರೋದ್ರಿಂದ ಏನು ಕ್ಲಿಯರ್ ಕಾಣಿಸಲ್ಲ. ನೋಡೋಣ ಆದಷ್ಟು. ಇಲ್ಲಿ ಬೆಂಕಿ ಬಬ್ಲದ ಅಂತ ವಿಡಿಯೋ ಮಾಡಕ್ ಬಂದಿರಿ ಅಣ್ಣನ್ ಫ್ಯಾನ್ಸ್ ಗಳು ಇಲ್ಲಿ ಬೆಟ್ಟಾಗ ಅವ್ರಿಗೆ. ಬಟ್ ಇದೇನೋ ಇಲ್ಲಿ ನೋಡೋದ್ರೊಳಗೆ ಏನೋ ಒಂದ್ ಬ್ಯಾರೆ ತರದ ಖುಷಿ ಅನ್ಸ್ಲತ್ತದ. ಅದು ಹೈಕೋರ್ಟ್, ಮುಂದಿನ ಹೈಕೋರ್ಟ್ ಅಂತ ಕಾಣತ್ತಿಲ್ಲ. ಹಂಗಂತ್ರ ಏನ್ ತೋರ್ಸಕ್ ಆಗ್ಲತ್ತಿಲ್ರಿ. ಮತ್ತ ಹಂಗ ಈ ಕಡೆ ನೋಡ್ರಿ, ನಮ್ಮ ಜಗತ್ ಜ್ಯೋತಿ ಬಸವಣ್ಣವ್ರ ಸ್ಟ್ಯಾಚು ಐತಿ.
ಬೆಂಗಳೂರ್ದಾಗ ಒಬ್ಬ ನಮಗೂ ಯಾರ ಅದ ನಮ್ ಕುಟುಂಬ ಸದಸ್ಯರು.
ಸೊ ಏನಪ್ಪಾ ಅಂದ್ರೆ ಇಲ್ಲಿ ಬಂದಿಂದ ಒಂಥರ ಬೇರೆ ಎಕ್ಸ್ಪೀರಿಯನ್ಸ್ ಅನ್ಸ್ತದ. ಬಟ್ ಬೆಂಗಳೂರು ಅಂದ್ರ ಒಂದ್ ಮೈಂಡ್ ಬ್ಲೋಯಿಂಗ್ ಐತಿ ಬೆಂಗಳೂರು ಎಲ್ಲ, ಇಲ್ಲಿ ಇರುವಂತ ಬಿಲ್ಡಿಂಗ್ಸ್ ಗಳು.
ಬಟ್ ನೋಡೋಣ ನೀವು ಎಲ್ಲರಿಗೂ ಎಲ್ಲ ಫೋಟೋ ಗಿಟೋ ಎಲ್ಲ ಹೊಡ್ಕೊಂಡ್ಬಿಟ್ಟು ಇವಾಗ ಹೋಗ್ತಾ ಇದೀವಿ ರೀ. ಎಲ್ಲಂದ್ರ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸ್ಮಾರಕ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಸ್ಮಾರಕ, ರೆಬಲ್ ಸ್ಟಾರ್ ಅಂಬರೀಶ್ ಸರ್ ಅವರ ಸ್ಮಾರಕ, ಆ, ಇದೆಲ್ಲ ಸ್ಮಾರಕ ಬರತ್ರಿ. ಅಂದ್ರೆ ನಾವು ಅಲ್ಲಿ ಹೋಗ್ಬೇಕ್ರಿ, ಅಲ್ಲಿ ಹೋಗೋಣ. ಆ, ನಿಮ್ಮೆಲ್ಲರಿಗೂ ತೋರಿಸಿದ್ರಿ ನಮ್ ನಾವು ನಾವು ಇರೋದೇ ನಿಮ್ಗೆ ತೋರ್ಸಕಂತ. ಆ, ವಿಧಾನಸೌಧದ ಬಗ್ಗೆ ಅಂದ್ರೆ ನಿಮ್ಮೆಲ್ಲ ಆ್ಯಕ್ಚುಲಿ ಗೊತ್ತಿರ್ಬೇಕ್ರಿ. ಗೊತ್ತಿದ್ದು ಒಂದು ಹೇಳ್ತೀನಿ, ಇದು ಆ್ಯಕ್ಚುಲಿ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಸ್ಟಾರ್ಟ್ ಆಗತ್ತೆ ರೀ, ಹತ್ತೊಂಬತ್ತು ನೂರ ಐವತ್ತಾರೊಳಗೆ ಕಂಪ್ಲೀಟ್ ಆಗುತ್ತೆ. ಇದನ್ನು ನಮ್ಮ ಕರ್ನಾಟಕ ರಾಜ್ಯದ ಸರ್ಕಾರನೇ ಕಟ್ಟಿಸ್ತಾರೆ. ಅವಾಗಿನ ಕಾಲದಲ್ಲಿ ಸರಿಸುಮಾರು ಹದಿನಾಲ್ಕು ಕೋಟಿಗಳು ಖರ್ಚಾಗಿರ್ತಾವ್ರಿ ಇದಕ್ಕೆ. ಇಲ್ಲಿ ಡಾಕ್ಟರ್ ಈ side doctor B R Ambedkar ಅವ್ರದ್ದು ಒಂದು ಸ್ಟ್ಯಾಚು ಐತಿ. ಆ, ಮ- ಅದನ್ನ ಬಿಟ್ಟು ಲಾಸ್ಟಿಗೆ ಅಲ್ಲಿ ಆ, ಆ, ಜವಾಹರ್ಲಾಲ್ ನೆಹರು ಸರ್ ಅವ್ರದ್ದು ಒಂದು ಸ್ಟ್ಯಾಚು ಐತಿ. ಆ, ಮತ್ತೆ ಮಧ್ಯದಲ್ಲಿ ನಮ್ಮ ನಾಡಗೌಡ ಅಂದ್ರೆ ನಮ್ಮ ಬೆಂಗಳೂರಿನ ರಾಜ, ಆ, ಅವಾಗಿನ ಕಾಲದ ರಾಜರಾದಂತಹ ನಾಡಪ್ರಭು ಕೆಂಪೇಗೌಡರ ಸ್ಟ್ಯಾಚು ಐತಿ. ಹಾಗೆ ಈ ಕಡೆ ಒಂದು ನಮ್ಮ ಜಗಜ್ಯೋತಿ ಬಸವಣ್ಣವ್ರ ಸ್ಟ್ಯಾಚು ಐತ್ರಿ. ಇವಾಗ ನಾವು ಹೋಗ್ಬೇಕಂದ್ರ ಇದೇ ಇದು ಕಾಣ್ತಿದೆಲ್ಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆ, ವಿಧಾನಸೌಧ ನಿಲ್ದಾಣ, ಮೆಟ್ರೋ ನಿಲ್ದಾಣ. ಕೆಳಗಡೆಯಿಂದ ಹೋಗ್ಬೇಕ್ರಿ. ಕೆಳಗಡೆಯಿಂದ ಹೋಗ್ಬೇಕಂದ್ರೆ ಇದ್ರ ಕೆಳಗಡೆ ಇದಿದೆಯಲ್ಲ, ಇದೇ ಈ ಕೆಳಗಡೆಯಿಂದಾನೇ ಮೆಟ್ರೋ ಸ್ಟೇಷನ್ ಇರ್ಬೋ ಇರೋದು. ಹಂಗೆ ಹೋಗ್ತೀವಿ ಮತ್ತೆ. ಯಾಕಂದ್ರೆ ಇವತ್ತು ನಮ್ಮ ಜೊತೆ ಎಸ್ಪೆಷಲಿ ನಮ್ಮ ಬೆಂಕಿ ಬ್ರದರ್ ಅದಾರ, ಅವ್ರ ಏನ್ ಬರ್ಲತ್ತಾರ. ಆಕ್ಚುಲಿ ಏನಪ್ಪಾ ಅಂದ್ರ ಮೈಕ್ ಕನೆಕ್ಟ್ ಆಗ್ಲತ್ತಿಲ್ಲ ಅವ್ರ ಫೋನ್ ಅವ್ರ ಫೋನಿಗೆ ಅದೇನೋ ಒಂದ್ ಸ್ವಲ್ಪ ಪ್ರಾಬ್ಲಮ್ ಇರ್ಬೇಕು. ನೀವು ಅಲ್ಲಿ ಹೋಗಿ ನೀವು ನಿಮ್ ವಿಡಿಯೋ ತೋರಿಸ್ತೀನಿ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವ್ರ ಹತ್ರ ಬರ್ತಾ ಇದೀವಿ. ಅವ್ರೇನೋ ಯಾ ಅಭಿಮಾನಿಗಳಿಗೂ ಮತ್ತ ನಮ್ ಕರ್ನಾಟಕದಲ್ಲಿ ಇನ್ನೂ ಪುನೀತ್ ರಾಜ್ಕುಮಾರ್ ಸರ್ ಇದಾರಂತಾನೆ ಇದೀವಿ ನಾವು. ಪುನೀತ್ ರಾಜ್ಕುಮಾರ್ ಸರ್ ನಮ್ ಬಿಟ್ಟು ಅಗಲಿದಾರ ಅಂತ ಅನ್ನೋದು ನಮಗ್ ಗೊತ್ತೇ ಇಲ್ಲ. ಏನ್ ಅಣ್ಣಾಜಿ, ಪುನೀತ್ ರಾಜ್ಕುಮಾರ್ ಸರ್ ನಮ್ ಬಿಟ್ಟು ಹೋಗಿದಾರ?
ಹಾ, ಮತ್ತ ಇನ್ನ ಇಲ್ಲ ಇಲ್ಲ.
ನಮ್ ಜೊತೆನೇ ಇದಾರ, ನಮ್ ಜೊತೆನೇ ಇದಾರ, ಯಾವತ್ತೂ ನಮ್ ಜೊತೆನೇ ಇರ್ತಾರ ಅವ್ರು, ಶಾಶ್ವತವಾಗಿ ಇರ್ತಾರ. ಇದು ಸ್ಯಾಟರ್ಡೆ ಎಲ್ಲ ಫುಲ್ ರಶ್ ಇರುತ್ತಂತ ಅನ್ಸುತ್ತಾ?
ಇದ್ರಬೋದು ಇದ್ರ ರಶ್ ಇದ್ದಾರಂಗ ಐತಿ.
ನಮ್ಮ ಅಣ್ಣಾಜಿ ನೋಡ್ರಿ ಬೆಂಕಿ ಅಂತ. ಅಣ್ಣಾಜಿ ಬಾಳ ನಡ್ಸ್ಕೊಂಡ್ ಬಂದಿರಿ ಇವತ್ತ. ಲೊಕೇಶನ್ ಲೊಕೇಶನ್ ಅಂತ,
ಸಿಕ್ಕಾಪಟ್ಟೆ ನಡ್ಸೋ ಬಂದಾರಿ ಬಸ್, ಸಿಕ್ಕಾಪಟ್ಟೆ.
ಲೊಕೇಶನ್ ಲೊಕೇಶನ್ ಅಂತ ನಾಲ್ಕು ಕಿಲೋಮೀಟರ್ ನಡ್ಸ್ಕೊಂಡ್ ಬಂದಿನಿ. ಬಟ್ ಎಕ್ಸ್ಪೀರಿಯನ್ಸ್ ಹೆಂಗೈತಿ ಇವತ್ತು?
ಒಟ್ಟ ಅನಸ್ತಿಲ್ಲ ದನಿಕೆ. ಆ, ಯಾವ್ದೇ ಯಾವ ರೀತಿ ಫಸ್ಟ್ ಆಫ್ ಆಲ್ ಯಾವ ರೀತಿ ನನಗೆ ಇತ್ತು ಎಕ್ಸೈಟ್ಮೆಂಟ್, ಅದೇ ರೀತಿ ಕೂಡ ಈಗೂ ಸುದ್ದ ಈಗೂ ಐತ್ರಿ. ಈಗೂ ಕೂಡ ಅದೇ ರೀತಿ ಎಕ್ಸೈಟ್ಮೆಂಟ್ ಐತಿ.
ಬಟ್ ಇವಾಗ ಜಾಸ್ತಿ ಐತಿ.
ಈಗ ಜಾಸ್ತಿ ಐತಿ.
ಈಗ ಯಾಕೆ ಜಾಸ್ತಿ ಐತಿ ಅಂದ್ರ ಅಲ್ಲಿ ಮುಂದ್ ಕಣ್ ಮುಂದೆ ಕಣ್ಣಿಗೆ ಕಾಣ್ತಾರಲ್ಲ ಅವ್ರೇ ನಮ್ಮ, ಆ, ಅಂದ್ರೆ ಕೆಲವರಿಗೆ ಅವ್ರು ಅಷ್ಟೇ ಪುನೀತ್ ರಾಜ್ಕುಮಾರ್ ಸರ್, ಬಟ್ ಅದನ್ನ ಆ, ನಮ್ಗ ಒಂಥರ ನಮಗ್ ನಡೆದಾಡುವ ದೇವ್ರ ಇದ್ದಂಗೆ. ಯಾಕಂದ್ರ ಅಭಿಮಾನಿಗಳು ದೇವ್ರ ಅಂತಂದ್ರು ಕೂಡ ಏನ್ ತಪ್ಪಾಗಲ್ಲ. ಎಲ್ಲಾ ಅಭಿಮಾನಿಗಳನ್ನ ಅವ್ರು ಇಷ್ಟೊಂದು ಪ್ರೀತಿಸ್ತಾ ಇದ್ರ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಅವ್ರ ಹೆಸರ ಮ್ಯಾಗ ಎಷ್ಟು ಅನಾಥಾಶ್ರಮಗಳಿದ್ರು ಏನಂತ. ನಾನು ಇಲ್ಲಿ ಬರ್ತಾ ಇರೋದು ಇದು ಫಸ್ಟ್ ಟೈಮ್ ಅಲ್ಲ, ಮೊದ್ಲು ಬಂದಿದ್ದೀನಿ. ಆದ್ರೆ ಅವಾಗ ನನ್ ಪೊಲೀಸ್ ಎಕ್ಸಾಮ್ ಇತ್ತು, ಅವಾಗ ನಾನು ಒಬ್ನೇ ಬಂದಿದ್ದೆ. ಅವಾಗ ಬಂದಾಗ ನಾನು ಒಬ್ನೇ ನೋಡ್ಕೊಂಡು ಹೋಗಿದ್ದೀನಿ. ಬಟ್ ಈ ಸಲ ಅದೇ ತರ ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಿಲ್ಲ. ಈ ಸಲ ನೀವೆಲ್ಲರಿಗ ತೋರ್ಸ್ಬೇಕಂತ ಇಲ್ಲಿ ಬಂದಿದ್ದೀನಿ. ಇಲ್ಲಿ ಆ, ಅವಾಗ ನಾವು ಬಂದಾಗ ಇಲ್ಲಿ ರೋಸ್ ತಗೊಂಡ್ ಹೋಗಿದ್ದೀವಿ. ಇವಾಗ ರೋಸ್ ತಗೋಬೇಕಂತ ಅನ್ಸ್ ಆ, ಅಂದ್ರ ಅಲ್ಲಿ ಪುನೀತ್ ರಾಜ್ಕುಮಾರ್ ಸರ್ ಅವರ ಇದ್ರ ಮೇಲೆ ರೋಜ್ ಇದು ಇರ್ತಾರಲ್ಲ, ಇದ್ ನೋಡಿ ಅಲ್ಲಿ ನಮ್ ಪುನೀತ್ ರಾಜ್ಕುಮಾರ್ ಸರ್ ಮತ್ತು ಅದ್ರ ಮೇಲೆ ಡಾಕ್ಟರ್ ರಾಜ್ಕುಮಾರ್ ಸರ್ ಅವ್ರದ್ದಿದೆ. ಇಲ್ಲಿ ನಮ್ ರೆಬಲ್ ಸ್ಟಾರ್ ಅಂಬಿ ಸರ್ ಅವ್ರದ್ದಿದೆ. ಫೈನಲಿ ನಾವು ಹೂಗಳನ್ನು ತಗೊಂಡಿದ್ದೀವಿ. ಅಣ್ಣ ರೋಸ್ ತೋರಿಸಿ. ಇದು ರಾಜ್ಕುಮಾರ್ ಸರ್ ಮತ್ತು ಆ, ಪಾರ್ವತಮ್ಮ ಅವರ ಸ್ಟ್ಯಾಚುಗೆ ಅದು ಹೂವಿನ ಹೂವನ್ನು ತಗೊಂಡು ಹೋಗ್ತಾ ಇದೀವಿ. ಇದು ನೋಡಿ ನಮ್ಮ ನಟ ಸಾರ್ವಭೌಮ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಕನ್ನಡ ಚಿತ್ರರಂಗದ ಮೊದಲ ಕಲಾವಿದ. ಆ, ಹಲವಾರು ನಾಟಕಗಳನ್ನ ಮೊದಲು ಮಾಡಿ ನಂತರ ಕನ್ನಡ ಚಿತ್ರರಂಗಕ್ಕೆ ಮೊದಲು ಕನ್ನಡ ಚಿತ್ರವನ್ನು ನೀಡಿದಂತಹ ಆ, ಏಕೈಕ ಖಳನಟ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಸರ್ ಅವರು. ನೋಡಿ, ಮೊದಲು ನಾನು ಬಂದಾಗ ಅದೊಂದು ಸ್ವಲ್ಪ ಚೇಂಜಸ್ ಇತ್ತು, ಬಟ್ ಇವಾಗೆಲ್ಲ ಇದು ಮಾಡಿದ್ದಾರೆ. ಮೇಲ್ಗಡೆ ಇರುವಂತಹ ಮೇಲ್ಗಡೆ ಇರುವ ಎಲ್ಲ ಇದನ್ನು ಚೇಂಜ್ ಮಾಡಿದ್ದಾರೆ. ಇವಾಗ ತುಂಬಾ ಅಂದ್ರೆ ತುಂಬಾ ಚೇಂಜ್ ಮಾಡಿದ್ದಾರೆ. ಅಣ್ಣಾಜಿ, ಹೆಂಗ ಎಕ್ಸ್ಪೀರಿಯನ್ಸ್?
ಹ್ಮ್ ಎಕ್ಸ್ಪೀರಿಯನ್ಸ್ ಚೆನ್ನಾಗೈತಿ.
ಬೆಂಕಿ ನೋಡ್ರಿ, ನಿಮ್ ಬರೇ ನೋಡದ ನಮ್ ಜೊತೆ ನಿಮ್ಗೆ ತೋರ್ಸದ. ನಮ್ದು ಇದು ಇದು ಅಷ್ಟೇ ಅಲ್ಲ, ಎಲ್ಲ ತೋರಿಸ್ತೀವಿ, ಸಪೋರ್ಟ್ ಮಾಡೋದಿರ್ಲಿಲ್ಲ ಅಷ್ಟೇ. ಬಟ್ ಇದೇನಂತ ಗೊತ್ತಾಗ್ಲಿಲ್ಲ.
ಇದು ರಂಗಮಂಚ ಕೂತ್ ನೋಡಕ್ ಇಲ್ಲಿ ನಾ
ಆಕ್ಚುಲಿ ಇನ್ ಮುಂದೆ ಇಷ್ಟೇ ಹಿಡಿತೀನಿ. ಅಣ್ಣಂತೂ ಫುಲ್ ದಂಡ್ಬಿಟ್ಟಾನ, ಭಾಳ ನಡ್ಸಿನ.
ದಣದಿಲ್ಲ ದಣದಿಲ್ಲ.
ಮೊದ್ಲು ಬೆಂಗಳೂರಿಗೆ ಫಸ್ಟ್ ಟೈಮ್ ಬಂದಿರೋದ, ಲೊಕೇಶನ್ ನೋಡ್ಬಿಟ್ಟು ಹೋಗೋದು ಹೋಗೋದು. ಬಟ್ ಇಲ್ಲಿ ಏನೋ ಒಂಥರ ಪೀಸ್ಫುಲ್ ಅನ್ಸುತ್ತಲ್ಲ, ಒಂಥರ ಏನೋ ಒಂಥರ ನೆಮ್ಮದಿ ಅಂತ ಅನ್ಸುತ್ತೆ ಇಲ್ಲಿ ಬಂದು ಕೂತ್ಕೊಂಡ್ರೆ.
ಎಸ್,
ಇಲ್ಲಿ ಎಷ್ಟು ಜನ ಬಂದವ್ರೆ ಸರ್ ಹೋಗೋಣ. ಇಲ್ಲಿ ಇನ್ನೂ ತುಂಬ ಜನ ಬರ್ತವ್ರೆ.
ಇಲ್ಲೇ ಇಲ್ಲಿ.
ಅವಾಗ ಇದೆಲ್ಲ ಪ್ಲೇಸ್ ತುಂಬಿತ್ತು. ಅವಾಗ ಸರ್ ಅಂತ್ಯ ಅಂತ್ಯ ಸಂಸ್ಕಾರ ಇದ್ದಾಗ ಇಲ್ಲೆಲ್ಲ ಫುಲ್ ಎಲ್ಲ ತುಂಬಿತ್ತು. ಇದು ತುಂಬ ತುಂಬಿತ್ತು ಅನ್ನೋಕ್ಕೇನೋ ಇಲ್ಲಿ ಬರೀ ಸೆಲೆಬ್ರಿಟಿಗಳು ನಿಂದ್ರಕ್ಕೆ ಜಾಗ ಇರಲಿಲ್ಲ ಅಂತ ಅನ್ಸುತ್ತೆ ಅವಾಗಿನ ಮೂಮೆಂಟ್ನಾಗ.
ಹ್ಮ್
ಈ ಪ್ಲೇಸಲ್ಲಿ ಸೆಲೆಬ್ರಿಟಿಗಳಿಗೆ ನಿಂದ್ರಕ್ಕೆ ಜಾಗ ಇಲ್ಲ ಅಂತ ಅನ್ಸುತ್ತೆ. ಬಟ್ ಭಾಳ ಅಂದ್ರೆ ಭಾಳ ಜನ ಬಂದಿದ್ರು. ಆ, ನಿಮಗೆಲ್ಲ ಗೊತ್ತಿರ್ಬೋದು, ಆ, ಅವಾಗೆಲ್ಲ ನಿಮ್ಗೆ ಗೊತ್ತಿರ್ಬೋದು ಸರ್. ಅಂದ್ರೆ ನೀವು ಎಲ್ಲ ಇಲ್ಲಿ ಬ ಅಂದ್ರೆ ಭಾಳಷ್ಟು ಜನ ಬಂದವ್ರು ಇಲ್ಲಿ. ಎಂಥ ಕಡು ಬಡತನ ಐತಂದ್ರು ಭಾಳಷ್ಟು ಜನ ಯಾಕೆ ಬಂದಾರ ಅಂದ್ರೆ ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಅವರು ಅಂತ್ಯ ಸಂಸ್ಕಾರಕ್ಕೆ ಬಂದಾರ. ಮತ್ತು ಇನ್ನೊಂದೇನಪ್ಪ ಅಂದ್ರೆ ಆ, ನಾವು ಭಾಳ ಅಂದ್ರೆ ಭಾಳ ಜನ ಇದ್ರೊಳಗೆ ನೋಡ್ರಿ ಟಿ ವಿ ಒಳಗೂ.
ನಿಂದ ಫೇಸ್ ಕಾಣ್ಲದ್ರು. ಇಷ್ಟೆಲ್ಲ ಮಾಹಿತಿ ಹೇಳ್ತೀನಿ, ನೀನು ಕಾಣ್ಲಿಕ್ಕೆ ನೀನು ಬ್ಯಾಕ್ ಸೈಡ್ ಏನು.
ಸೊ ಅಣ್ಣ ಹೇಳ್ತವ್ರು ಇಷ್ಟೊಂದೆಲ್ಲ ಮಾಹಿತಿ ಕೊಟ್ಬಿಟ್ಟು ನಿನ್ನ ಫೇಸ್ ತೋರಿಸ್ಲಿಲ್ಲ ಅಂದ್ರೆ ಹೆಂಗಂತ. ಬಟ್ ಅಣ್ಣ ಹೇಳ್ದ ಬೇಡ, ಇವಾಗ ಫುಲ್ ಟಯರ್ಡ್, ಫುಲ್ ಅಂದ್ರೆ ಫುಲ್ ಟಯರ್ಡ್ ಆಗ್ಬಿಟ್ಟಾರ ಅಣ್ಣ. ನೋಡ್ರಿ ಇಲ್ಲೇನೋ ಕುಂದ್ರಾಗ ಒಂಥರ ಫುಲ್ ಪೀಸ್ಫುಲ್. ಇಲ್ಲಿ ಬಿಟ್ಟು ಹೋಗ್ಬಾರ್ದು, ಬಂದಿರೋದು ಇವಾಗ ಬಂದಿದೀವಿ, ಇವಾಗಲೇ ಬಿಟ್ಟು ಹೋಗ್ಬಾರ್ದು ಅಂತ ಅನಿಸ್ತೈತಿ.
ಬಟ್ ಏನೋ ಅಂತಾರಲ್ಲ, ನಮ್ಮ ಮನೆಗೆ ನಾವು ಹೋಗ್ಲೇಬೇಕು.
ಹ್ಮ್
ಮನೆಗೆ ಹೋಗ್ಲಿಲ್ಲ ಅಂದ್ರೆ ಕಬ್ಬ ಕಬ್ಬಿನಾಗ ನೀರ್ ಬಿಡೋರ್ ಯಾರು, ಗೊಂಜಾಳ ತೆಗಿಯವ್ರ ಯಾರು, ಹ್ಮ್ ಕೆಲಸ ಮಾಡೋರ್ ಯಾರು? ಈಗಾಗಲೇ ಅಣ್ಣ ಬಂದಿರೋದಕ್ಕ ಅಮ್ಮ ಎಷ್ಟೋ ಸತಿ ಫೋನ್ ಹಚ್ಬಿಟ್ಟಿದ್ದಾರೆ, ಮಂಜು ಯಾವಾಗ ಬರ್ತೀಯಪ್ಪ ಅಂತ. ಅಣ್ಣ ನನ್ನ ಹತ್ರ ಇದ್ದಾನಂತ ಇವಾಗ ಏನ್ ಹೇಳ್ತಿಲ್ಲ. ಬನ್ನಿ ಹೋಗೋಣ ಬಾಣ.
ನಮ್ಮ ಕನ್ನಡ ಸಿನಿಮಾ ರಂಗದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್ ಸರ್ ಅವರು ಕೂಡ ಹಲವಾರು ಚಿತ್ರಗಳನ್ನು ನೀಡಿದ್ದಾರೆ. ಅಂದ್ರೆ ಅವರು ಕೊಟ್ಟಿರುವಂಥ ಫಿಲ್ಮ್ಗಳು ಯಾವುದೇ ಥರದ ಕೆಟ್ಟ ಇದುಗಳಿಲ್ಲ. ಯಾಕಂದರೆ ಅವ್ರು ಮಾಡಿದಂಥ ಫಿಲ್ಮ್ಗಳು ಪದೇ ಪದೇ ನೋಡ್ಬೇಕಂತ ಅನಿಸ್ತದ. ಅವ್ರು ಆ್ಯಕ್ಚುಲಿ ನನಗೆ ಫುಲ್ ಎಕ್ಸ್ಪೆನ್ಸ್ ಅಂದರೆ ಫುಲ್ ಸಸ್ಪೆನ್ಸ್ ಇರೋ ಫಿಲ್ಮ್ ಅಂದ್ರೆ, ನನಗೆ ಫುಲ್ ಇಂಟ್ರೆಸ್ಟೆಡ್ ಇರೋ ಫಿಲ್ಮ್ ಅಂದ್ರೆ ಆ, ಇದು ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರ ಜೊತೆ ಮಾಡಿದ, ವಿಷ್ಣುವರ್ಧನ್ ಸರ್ ಅವ್ರ ಜೊತೆ ಮಾಡಿದಂಥ ದಿಗ್ಗಜರು ಫಿಲ್ಮಲ್ಲಿ ನೆಕ್ಸ್ಟ್ ಲೆವೆಲ್ ಐತೆ. ಅವ್ರ ಗೆಳೆತನ ಈಗಲೂ ನೋಡಿ, ಇವರೇನು ಯೋಚನೆ ಮಾಡ್ತಿದ್ದಾರೆ ಯಾವ ಥರ ಏನಂತ ನೋಡಿ.